ಬಟ್ ಅದೇ MP election ಈಗ ಏನಿದ್ರು ಮೋದಿ.
ಏನಿದ್ರು ಸಮ್ಮಿಶ್ರ ಸರ್ಕಾರ ಬಂದರೆ ಅಲ್ಲಿ ಮೋದಿ, ಇಲ್ಲಿ ಕುಮಾರಣ್ಣ ಇದ್ದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ದುಡ್ಡು ಕೊಟ್ಟು ಮನುಷ್ಯನ ಕೊಂಡ್ಕೊಳ್ಳಂಗಾಗುತ್ತೆ.
ನಾವು ದುಡ್ಡುಗೆಲ್ಲ ಏನು ಆಸೆ ಪಟ್ಟು ಹೋಗಲ್ಲ. ಓಟ್ ಹಾಕೋದು ಮಾಮೂಲಿ ಓಟ್ ಹಾಕೋದು.
ನಮ್ಮ ಸರ್ಕಾರ ಈಗ ಬಿಜೆಪಿನೇ ಪರವಾಗಿಲ್ಲ ಅಂತ.
ಓಕೆ, ಈ ಸಲ ಯಾವ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕು?
ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ, ಯಾವ್ದು ಕೆಲಸ ಮಾಡ್ತಾರೋ ಅವ್ರು ಬರಬೇಕು.
ಓಕೆ, ನಿಮ್ಮ ಒಲವು ಯಾರ ಕಡೆಗೆ? ಅಂದ್ರೆ ಯಾವ ಪಕ್ಷ ಒಳ್ಳೆ ಕೆಲಸವನ್ನ ಮಾಡುತ್ತೆ ಅನ್ಸುತ್ತೆ ನಿಮಗೆ?
ಎಲ್ಲ ಪಕ್ಷ ಈಗ ದುಡ್ಡಿನ ಮೇಲೆ ನಿಂತಿರೋದು, ಎಲ್ಲ ದುಡ್ಡು ಹಂಚ್ತಾರೆ, ದುಡ್ಡು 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 ಎಲ್ಲಾರು. ಯಾವ ಎಲೆಕ್ಷನ್ ಎಲ್ಲ ಈಗ ಬೋಗಸ್ ಆಗೋಗಿದೆ.
ಹೌದಾ? ಸೊ ಈಗ ಕುಕ್ಕರ್ ಕೊಡೋದು, ದುಡ್ಡು ಕೊಡೋದು ಎಲ್ಲ ಮಾಡ್ತಾರೆ, ಅಂತ ಪಕ್ಷಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ, ಅಂತ ಅಭ್ಯರ್ಥಿಗಳಿಗೆ?
ಅಭ್ಯರ್ಥಿಗಳಿಗೆ ಏನಿಲ್ಲ, ಜನ ಬದಲಾಗಬೇಕಷ್ಟೆ. ಫಸ್ಟ್ ಆಫ್ ಆಲ್ ಜನ, ಆಮೇಲೆ ಅಭ್ಯರ್ಥಿ.
ಕುಕ್ಕರ್ ಕೊಟ್ರೆ ಅಥವಾ 2000 ರೂಪಾಯಿ ಕೊಟ್ರೆ ಎಲ್ಲ ಬದಲಾಗಲ್ಲ.
ಯಾವುದು ಬದಲಾಗಲ್ಲ, ಅವತ್ತಿನಷ್ಟಕ್ಕಷ್ಟೇ ಅದು. ಯಾವುದು ಬದಲಾವಣೆ ಇರೋದೇ ಇವಾಗ ಜನದ ಮೇಲೆ. ಜನ ಬದಲಾವಣೆ ಮಾಡಬೇಕು.
ಓಕೆ, ಆಮಿಷಕ್ಕೆಲ್ಲ ಯಾರು ಬೀಳ್ಬಾರ್ದು.
ದುಡ್ಡುಗೋಸ್ಕರ ಯಾರು ಬೀಳ್ಬಾರ್ದು, ಎಲ್ಲ ಯುವಕರು ವೋಟ್ ಮಾಡ್ಬೇಕಷ್ಟೆ.
ನಿಮಗೆ ಯಾರು ಪ್ರಧಾನಿ ಆಗ್ಬೇಕು ಅನ್ಸುತ್ತೆ?
ನರೇಂದ್ರ ಮೋದಿ.
ಯಾಕೆ ಕಾಂಗ್ರೆಸ್ ಅಲ್ಲಿ ಸಮರ್ಥ ನಾಯಕರಿಲ್ವಾ?
ಸಮರ್ಥ ನಾಯಕರು ಅಂತ ಯಾರು ಗುರುತಿಸ್ಕೊಂಡಿಲ್ಲ. ಖರ್ಗೆ ಆಗ್ಲಿ, ರಾಹುಲ್ ಗಾಂಧಿ ಆಗ್ಲಿ, ಯಾರು ಅಂತ
ಈ ಸಲ ಕುಕ್ಕರ್ ಕೊಟ್ರೆ, 2000 ರೂಪಾಯಿ ಕೊಟ್ರೆ ನೀವು ವೋಟ್ ಹಾಕ್ತೀರಾ?
ವೋಟ್ ಅಂತೂ ಹಾಕಲ್ಲ ನಾವಿಲ್ಲಿ.
ಓಕೆ,
ಎಲ್ಲ ಇವಾಗೆಲ್ಲ ಅದೇನೇ ಎಲ್ಲ ನಡೀತಾ ಇರೋದು, ಲಂಚ ಅಷ್ಟೇ, ದುಡ್ಡಿನ ಮೇಲೆ. ಈಗೆಲ್ಲ ಆಲ್ರೆಡಿ ಅಡ್ಜಸ್ಟ್ಮೆಂಟ್ ಇದೆ.
ಓಕೆ, ಇಲ್ಲಿ ಮಾಡಿದಾರೆ ಆಲ್ರೆಡಿ.
ಇಲ್ಲಿ ಅಂತ ಇಲ್ಲ, ನಮ್ದು ಇಲ್ಲಿ ಓಟ್ ಇಲ್ಲ, ನಾಗಮಂಗ್ಲ. ಬಟ್ ಅದೇ MP election ಈಗ ಏನಿದ್ರು ಮೋದಿ.
ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ಇಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಕುಕ್ಕರ್ ಕೊಡೋದು ಅಥವಾ ಈಗ ಏನು ಫ್ಯಾನ್ಗಳು ಕೊಡೋದು ಆಸೆ ಎಲ್ಲ ತೋರಿಸ್ತಾರೆ, ಅದಕ್ಕೆಲ್ಲ ಓಟ್ ಹಾಕ್ಬೇಕು ಅಂತ ನಿಮ್ಗೆ ಏನ್ ಅನ್ಸುತ್ತೆ?
ಅವಕ್ಕೆಲ್ಲ ಓಟ್ ಹಾಕಂದ್ರೆ ಏನು ಸೌಲಭ್ಯ ಇಲ್ಲ ಮೇಡಮ್. ಇಲ್ಲಿ ಎಲ್ಲ ರೋಡ್ಗಳು ಮಾಡಿಲ್ಲ, ಒಂದು ಏನಿಲ್ಲ, ಸೌಲಭ್ಯನೇ ಇಲ್ಲ. ಗೆದ್ದೆ ನಾವು ಅಲ್ಲಿ ಮಂಗನಳ್ಳಿ.
ಯಾವ ಏರಿಯಾ ಈಗ ನೀವಿರೋದು? ಓಕೆ, ಇಲ್ಲಿ ನೀವೀಗ ಹೂ ಮಾರ್ತಾ ಇರೋದು ಯಾವ ಏರಿಯಾ?
ಅಮ್ಮಾಶ್ರಮ ಸರ್ಕಲ್.
ಓಕೆ, ಸೊ ಇಲ್ಲೂ ಏನು ಸೌಲಭ್ಯ ಕೊಟ್ಟಿಲ್ಲ?
ಇಲ್ಲ.
ಓಕೆ, ಏನ್ ಅನ್ಸುತ್ತೆ ಬರೀ ಇಲೆಕ್ಷನ್ ಟೈಮಲ್ಲಿ ಕುಕ್ಕರ್ ಅದು ಇದು ಕೊಡ್ತಾರೆ?
ಅದೆಲ್ಲ ಬೇಡ ಮೇಡಮ್, ಬಡವರು ಬಗ್ರಿಗೆ ನೋಡಿದ್ರೆ ಸಾಕು. ಅವೆಲ್ಲ ಏನು ಈಸ್ಕೊಂಡು ಅದೆಲ್ಲ ಏನು ಎಷ್ಟು ದಿನ ಗಂಟ ಮೇಡಮ್ ಅಷ್ಟೇ.
ಸೊ ನೀವು ವೋಟ್ ಮಾಡ್ತೀರಿ, ಕುಕ್ಕರ್ ಕೊಡೋದು ಇದಕ್ಕೆಲ್ಲ ಬೀಳಲ್ಲ ನಿಮ್ಗೆ? ಯಾರು ಸರಿ ಅನ್ಸುತ್ತೆ?
ನಾವು ಏನು ಈಸ್ಕೊಂಡೇ ಇಲ್ಲ, ಹಂಗೆ ವೋಟ್ ಮಾಡಿದ್ವಿ ಮೇಡಮ್. ಅದೇ ಮಧ್ಯದವ್ರು ಈಸ್ಕೋತಾರೆ ಅಷ್ಟೇ.
ಹಾ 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 ಬೇರೆಯವ್ರಿಗೆಲ್ಲ ಕೊಟ್ಟಿದ್ದಾರೆ. ಏನೇನ್ ಕೊಟ್ಟಿದ್ರು?
ನಾವೇನು ಈಸ್ಕೊಂಡಿಲ್ಲ.
ಓಕೆ, ನಿಮ್ಮ ಹೆಸರು?
ಶಿವಮ್ಮ.
ಕುಕ್ಕರು ಆಮೇಲೆ ದುಡ್ಡು ಕೊಡೋದು ಎಲೆಕ್ಷನ್ ಟೈಮಲ್ಲಿ ಮಾಡ್ತಾರೆ ಹೇಗೆ?
ಅದು ಯಾವ್ದು ಇಲ್ವಲ್ಲ, ಯಾವುದು ಮಾಡ್ತಲ್ವಲ್ಲ, ಅದು ಕಣ್ಗೂ ಬಿದ್ದಿಲ್ಲ, ಯಾರು ಮಾಡ್ತಾನೂ ಇಲ್ಲ ಅಲ್ವಾ?
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಿ ಆ ತರ ದುಡ್ಡು ಕೊಟ್ಟು ವೋಟ್ ಎಲ್ಲ ತಗೊಂಡು?
ಅವೆಲ್ಲ ಮಾಡಬಾರ್ದು, ಅದೆಲ್ಲ ತಪ್ಪು. ಈಸ್ಕೊಂಡು ಹಾಕ್ಲೂಬಾರ್ದು, ಯಾಕೆ ಗೊತ್ತಾ? ಅವೆಲ್ಲ ತಪ್ಪಾಗುತ್ತೆ. ಕೊಡೋರ್ಗೆ ಅವ್ರು ಬಂದ ತಕ್ಷಣ ಹೇಳ್ಬೇಕು, ನಿಮ್ಮ ಪಾಡಿಗೆ ನೀವು ಹೋಗ್ರಪ್ಪ, ನಮಗೆ ಗೊತ್ತು, ನಾವು ಹಾಕ್ತೀವಿ ಓಟ ಅಂತ. ಆ ಮಿಸ್ಸಿಗೆಲ್ಲ ಇದು ಮಾಡಬಾರ್ದು.
ದುಡ್ಡು ತಗೊಳ್ಬಾರ್ದು.
ದುಡ್ಡು ತಗೊಳ್ಬಾರ್ದು.
ಓಕೆ, ನಿಮ್ಗೆ ಯಾವ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸರಿ ಅನ್ಸುತ್ತೆ?
ಸರ್ಕಾರ ಇವಾಗ ಸಮ್ಮಿಶ್ರ ಸರ್ಕಾರ ಆಗ್ತಾಯಿದೆ, BJP JDS. ಈ ಕಾಂಗ್ರೆಸ್ಸಿಂದ ಏನು ಅಂಥದ್ದೇನು ಕಾಣಲಿಲ್ಲ. ಎಲ್ಲ ಆಮಿಷ ಒಡ್ಡಿ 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 ನಮ್ಮಂಥ ತಲೆ ಮೇಲೆ ಎಳೆದ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಏನಿದ್ರು ಸಮ್ಮಿಶ್ರ ಸರ್ಕಾರ ಬಂದರೆ ಅಲ್ಲಿ ಮೋದಿ, ಇಲ್ಲಿ ಕುಮಾರಣ್ಣ ಇದ್ದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
JDS ಅಧಿಕಾರಕ್ಕೆ ಬರ್ಬೇಕು.
ಹೌದು.
ಓಕೆ, JDS ಇಂದ ಏನ್ ಲಾಭ ಆಗುತ್ತೆ?
ಲಾಭ ಅಂದರೆ ರೈತ್ರಿಗೆ ಲಾಭ ಆಗುತ್ತೆ. ತಿರ್ಗಾ ಸ್ವಲ್ಪ ಬಡವ್ರಿಗೆ, ಅವ್ರಿಗೆ ಇವ್ರಿಗೆ, ವ್ಯಾಪಾರದಸ್ತರವ್ರಿಗೆ ಏನೋ ಒಂದು ಅನುಕೂಲ ಆಗುತ್ತೆ.
ಕಾಂಗ್ರೆಸ್ ಏನು ಮಾಡ್ತಿಲ್ವಾ?
ಕಾಂಗ್ರೆಸ್ ಏನು ಮಾಡ್ತಾಯಿದೆ? ಸುಮ್ಮನೆ ಆಮಿಷ ಒಡ್ಡವ್ರೆ, ಕರೆಂಟ್ ಬಿಲ್ಲು ಅದು ಅಂತಾರೆ, ನೀರು ಅಂತ, ನೀರೇ ಇಲ್ಲ ಊರುಗಳಲ್ಲಿ, ನೀರಿಗೆ ಅನುಕೂಲನೇ ಇಲ್ಲ ಇವಾಗ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ.
ನೀವು ಕುಕ್ಕರ್ ತಗೊಂಡು ದುಡ್ಡು ತಗೊಂಡೆಲ್ಲ
ಅವೆಲ್ಲ ಇಲ್ಲ, ನಮ್ಮ ಹತ್ರ ಯಾರು ಸುಳುವುದೂ ಇಲ್ಲ, ಏನಿಲ್ಲ.
ಇವಾಗ ಎಲೆಕ್ಷನ್ ಟೈಮ್ ಅಲ್ಲಿ ಒಂದೊಂದು ಆಮಿಷಗಳನ್ನ ಒಡ್ತಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ? ದುಡ್ಡು ಕೊಡೋದು
ಅವೆಲ್ಲ ಚೆನ್ನಾಗಿಲ್ಲ ಬಿಡಿ ಮೇಡಮ್ ಅವ್ರೆ. ದುಡ್ಡು ಕೊಟ್ಟು ಮನುಷ್ಯನ ಕೊಂಡ್ಕೊಳಂಗಾಗುತ್ತೆ ಅಲ್ವಾ? ಒಬ್ಬ ಪ್ರಜೆ ಇರೋದೇನಕ್ಕೆ? ಅವನ ಓಟು ಅವನ ಹಕ್ಕದು. ಅದನ್ನ ದುಡ್ಡು ತಗೊಂಡು ಹಾಕ್ಬೇಕನ್ನೋದು ಏನಿಲ್ಲ. ಏನು ಮೇಡಮ್ ಅವರೇ, ಜನಗಳು ಬುದ್ಧಿ ಇಲ್ಲದೆ ದುಡ್ಡು ತಗೊಂತಾರೆ. ಈಗ ಅವ್ರು ದುಡ್ಡು ತಗೊಂಡು ಏನು ಸಾವಿರ ದಿನ ಮಾಡ್ತಾರಾ? ಆವತ್ತೊಂದು ಒಂದು ದಿವಸ ಅಷ್ಟೇ. 5 ವರ್ಷ ಎಲೆಕ್ಷನು ಅಲ್ವಾ? 5 ವರ್ಷದಲ್ಲಿ ನಮ್ಮ ಹತ್ರ ಉಲ್ಟಾ ಎಷ್ಟು ಕಿತ್ಕೊಂಡಿರ್ತಾರೆ, ಅದನ್ನ ಯೋಚನೆ ಮಾಡ್ಬೇಕು. ಯಾವತ್ತು ಇವತ್ತು 2000 ಕೊಟ್ಟರು ಅಂತ ನಾವು ಓಟ್ ಹಾಕ್ಬಿಟ್ರೆ ಪ್ರಯೋಜನ ಏನೈತೆ? ಅದನ್ನೇನೆ ಜನ ತಿಳ್ಕೊಂಡು ಯಾರು
ನಿಮ್ಗೆ ಈಗ ಉಳ್ಳಾಲ ರೋಡ್ ಈ ಏರಿಯಾದಲ್ಲಿ ದುಡ್ಡು ಕೊಟ್ಟು ಮಾಡಿರೋದೆಲ್ಲಾದ್ರೂ ಇದೆಯಾ?
ಯಾಕಿಲ್ಲ, ಎಲ್ಲ ಕಡೆ ಇದೆ ಮೇಡಮ್ ಅವ್ರೆ. ಉಳ್ಳಾಲ್ ರೋಡ ಅಂತ ಹೇಳೋಕ್ಕಾಗುತ್ತಾ ನಾವು? ಪ್ರತಿಯೊಂದು ಕಡೆನೂ ಐತೆ.
ಯಾವ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಒಳ್ಳೇದು ಅನ್ಸುತ್ತೆ ನಿಮ್ಗೆ?
ನಮಗೇನೋ ಮೋದಿ ಬಂದ್ರೆ ಒಳ್ಳೇದು ಅನ್ನಿಸ್ತದೆ
ಕಾಂಗ್ರೆಸ್ ಮೇಲೆ ಯಾಕೆ ನಂಬಿಕೆ ಇಲ್ವಾ?
ಅಲ್ವಾ? ದುಡ್ಡು ಕೊಟ್ಟು ಬರೀ ಅಂತ ಇದು ಒಂದು ಕಡೆ ಎಳ್ಕತ್ತಾರೆ, ಒಂದು ಕಡೆ ಕೊಡ್ತಾರೆ, ಏನು ಪ್ರಯೋಜನ? ಜನಗಳ ಹತ್ರ ಇಸ್ಕೊಂಡು ಜನಗಳಿಗೆ ಕೊಡ್ತಾರೆ. ಅದು 1 to ಡಬಲೇ, ಏನು ಕಮ್ಮಿ ಏನಿರಲ್ಲ ಆ ಥರ.
ಓಟ್ ಹಾಕಿ ಕುಕ್ಕರ್ ತಗೊಂಡು ಆಮೇಲೆ ಬೇರೆ ಬೇರೆ ತಗೊಂಡೆಲ್ಲ ಓಟ್ ಕೇಳ್ತಾರೆ ಇಲೆಕ್ಷನ್ ಬಂದಾಗ.
ಹ್ಞೂ.
ನೀವ್ ಹಾಕ್ತೀರಾ? ಸೀರೆ ಕೊಟ್ರೆ, 2000 ರೂಪಾಯಿ ಕೊಟ್ರೆ, ಎಣ್ಣೆ ಕೊಟ್ರೆ?
ನಾವು ದುಡ್ಡುಗೆಲ್ಲ ಏನು ಆಸೆ ಪಟ್ಟು ಹೋಗಲ್ಲ. ಓಟ್ ಹಾಕೋದು ಮಾಮೂಲಿ ಓಟ್ ಹಾಕೋದು.
ಯಾರ್ಗ್ ಹಾಕ್ತೀರಾ?
ಯಾರೋ ಒಬ್ಬರು ಕಾಂಗ್ರೆಸ್ಸು ಯಾವುದೋ ಒಂದು ಹಾಕೋದು ಹಾಕಬೇಕು.
ಯಾವ್ದೋ ಒಂದ್ ಹಾಕದಲ್ಲ, ನೀವ್ ಯಾರಿಗ್ ಹಾಕಿದೀರಾ ಇಷ್ಟ್ ದಿನ?
ನನಗೆ ಯಾರು ಬೇಕಂದ್ರೆ ಹಾಕಿದ್ದೆ,
ಗೊತ್ತಿಲ್ವಾ ಹಾಕಿದ್ ಯಾರು?
ಜ್ಞಾಪಕ ಇಲ್ಲ.
ಓಕೆ, ಬಿಜೆಪಿಗೆ ಹಾಕಿದ್ರಾ ಕಾಂಗ್ರೆಸ್?
BJPಗೂ ಹಾಕಿದ್ವಿ.
ಓ, ಎರಡಕ್ಕೂ ಹಾಕಿದ್ದೀರಾ?
ಇಲ್ಲ, ಎರಡಕ್ಕೆಲ್ಲ ಯಾವಾಗ ಒಂದೊಂದು ಸಲ ಏನಕ್ಕೆ ಹಾಕ್ಬೇಕು ಅವಾಗ.
ಹಾ, ಈಗ ದುಡ್ಡು ಇಸ್ಕೊಂಡ್ ನೀವ್ ಯಾರಿಗೂ ಓಟ್ ಹಾಕಲ್ಲ?
ಹ್ಞೂ, ಇಲ್ಲ.
ಓಕೆ, ಯಾರ್ ಸರಿ ಅನ್ಸುತ್ತೆ, ಯಾರು ಒಳ್ಳೆಯವ್ರು ಅನ್ಸುತ್ತೆ ಅವ್ರಿಗೆ ಹಾಕ್ತೀರಾ?
ಹ್ಞೂ.
ಯಾವ್ದು ನಿಮ್ಮೂರು?
ನಾವು ಇದು ಮೈಸೂರು ರೋಡು, ವಿನಾಯಕ ಟಾಕೀಸು ಇರೋದು ತಾಯಿ ಮನೆ.
ಓಕೆ, ಸೊ ಈ ಸಲ ಎಣ್ಣೆ ಎಲ್ಲ ಕೊಟ್ರೆ ನೀವು ಹಾಕಲ್ಲ ಓಟ್?
ಹ್ಞೂ.
ಅಂದಾಗ ದುಡ್ಡು ಕೊಡೋದು, ಆಮೇಲೆ ಏನು ಆಮಿಷಗಳು ಕೊಡೋದು, ಸೀರೆ ಕೊಡೋದು, ಅದೆಲ್ಲ ನೋಡ್ಬಿಟ್ಟು ಕೆಲವರು ಓಟ್ ಹಾಕ್ತಾರೆ.
ಹೌದಮ್ಮ,
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮಗೇನು ಅಂದರೆ ನಾವು ದುಡಿಬೇಕು, ನಾವು ಇದು ಮಾಡಬೇಕು. ಎಲ್ಲ ರಾಜಕೀಯೊಬ್ರವರು ತಗೋತಾರೆ, ಅವರು ಆ ಟೈಮ್ನಲ್ಲಿ ಅವರು ಹೆಲ್ಪ್ ಮಾಡಿ ಅವರ ಓಟ್ಗಳು ತಗೊಳ್ತಾರೆ. ಮಾಮೂಲಿ ಆಮೇಲೆ ನಮ್ಮ ಡ್ಯೂಟಿ ನಾವು ಮಾಡಲೇಬೇಕು.
ಈಗ ದುಡ್ಡು ಕೊಟ್ರೆ ಓಟ್ ಹಾಕ್ತೀರಾ ನೀವು?
ಯಾರು ತಗೊಳ್ಳೋರು ತಗೊಳ್ತಾರೆ, ನಮ್ಗೆ ಅದು ಈಸ್ಕೊಳ್ಳೋದಿಲ್ಲ.
ಯಾರಾದ್ರೂ
ಅದರಿಂದ ನಾವು ತಗೊಂಡು ಅದರಿಂದ ನಾವು ಇದು ಮಾಡೋಲ್ಲ, ಮಾಡೋ ಕರ್ತವ್ಯ ಮಾಡಿಬಿಡ್ತೀವಿ ಅಷ್ಟೇ.
ಸರಿಯಾಗಿರೋರ್ಗೆ ಓಟ್ ಹಾಕ್ತೀವಿ.
ಅಷ್ಟೇ.
ಯಾವ ಸರ್ಕಾರ ಒಳ್ಳೇದು ಅನ್ಸುತ್ತೆ?